ಬಲವಂತವಾಗಿ ಅಪ್ರಾಪ್ತ ಬಾಲಕಿಯ ಮದುವೆ ಮಾಡಿದಂತಹ ಗಂಭೀರ ಆರೋಪ ಕೇಳಿ ಬಂದಿದೆ. ಎಲ್ಲಿ ಏನಿದು ಪ್ರಕರಣ ನೋಡ್ತಾ ಹೋಗೋಣ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರ ತವರಿನಲ್ಲೇ ಅಮಾನವೀಯ ಘಟನೆ. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಒತ್ತಾಯಪೂರ್ವಕವಾಗಿ ಬಾಲಕಿಗೆ ಮದುವೆ ಅಂತ ಹೇಳಲಾಗ್ತಾ ಇದೆ. ಬಲವಂತವಾಗಿ ಅಪ್ರಾಪ್ತ ಬಾಲಕಿಯ ಮದುವೆಯನ್ನ ಮಾಡಿದ ಗಂಭೀರ ಆರೋಪ ಕೇಳಿ ಬಂದಿದೆ. ಇದೀಗ ಮದುವೆ ಮಾಡಿಕೊಂಡ ಆ ಯುವಕ ಮತ್ತು ಕುಟುಂಬದ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮದುವೆ ಮಾಡಿಕೊಂಡಂತಹ ಯುವಕ ವಿಶಾಲ್, ಆತನ ತಾಯಿ ರೇಖಾ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ತಂದೆ ಪುಂಡಳಿಕ ಢವಳಿ ಹಾಗೆಯೇ ಸಹೋದರ ಶ್ಯಾಮ್ ಢವಳಿ ಇವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಬಾಲಕಿ ನೀಡಿದಂತಹ ದೂರಿನ ಆಧಾರದಲ್ಲಿ ಪೋಕ್ಸೋ ಕಾಯ್ದೆಯಡಿ ಈ ಕೇಸನ್ನು ದಾಖಲು ಮಾಡಲಾಗಿದೆ. ಬೆಳಗಾವಿಯ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಗ್ರಾಮವೊಂದರ ಬಾಲಕಿ ಕೊಟ್ಟಂತಹ ದೂರಿನ ಆಧಾರದಲ್ಲಿ ಇದೀಗ ನೋಡಿ, ಆ ಮದುವೆ ಮಾಡಿಕೊಂಡಂತಹ ಯುವಕ ವಿಶಾಲ್ ಢವಳಿ, ಆ ವಿಶಾಲ್ ತಾಯಿ ರೇಖಾ ಢವಳಿ, ಇನ್ನು ವಿಶಾಲ್ ತಂದೆ ಪುಂಡಲಿಕ ಢವಳಿ, ಸಹೋದರ ಶ್ಯಾಮ್ ಢವಳಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಾಲಕಿಯೇ ಕೊಟ್ಟಂತಹ ದೂರಿನ ಆಧಾರದಲ್ಲಿ ಆಗಿರುವಂತಹ ಕೇಸ್ ಇದು. ನೋಡಿ, ಬೆಳಗಾವಿಯ ಅನಗೋಳದಲ್ಲಿ ವಾಚ್ಮನ್ ಆಗಿ ಕೆಲಸ ಮಾಡ್ತಿರ್ತಾರೆ ಬಾಲಕಿಯ ಚಿಕ್ಕಪ್ಪ ಮತ್ತು ತಾಯಿ. ಬಾಲಕಿಗೆ ಅನಾರೋಗ್ಯ, ಇನ್ನು ಬಾಲಕಿ ಅತ್ತಿಗೆಯ ಹೆರಿಗೆ ಚಿಕಿತ್ಸೆಗಾಗಿ ಕೈ ಸಾಲವನ್ನ ಮಾಡಿರ್ತಾರೆ. ಸಕಾಲಕ್ಕೆ ತೀರಿಸೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆರೋಪಿಗಳ ಬಳಿ, ಅಂದ್ರೆ ಏನು ಎಫ್ ಐ ಆರ್ ದಾಖಲಾಗಿದೆ ನೋಡಿ, ಅವರ ಬಳಿ ಕಿವಿ ಓಲೆಯನ್ನು ಒತ್ತೆ ಇಟ್ಟು ಸಾಲವನ್ನ ಬಾಲಕಿಯ ತಾಯಿ ಪಡ್ಕೊಂಡಿರ್ತಾರೆ. ಐವತ್ತು ಸಾವಿರ ರೂಪಾಯಿ ಸಾಲವನ್ನ ಬಾಲಕಿಯ ತಾಯಿ ಪಡೆದುಕೊಂಡಿರ್ತಾರೆ. ಆದರೆ ಹಣ ಹಣವನ್ನ ಮರುಪಾವತಿ ಮಾಡದ ಸಂದರ್ಭದಲ್ಲಿ ಆ ಬಾಲಕಿಯನ್ನೇ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ಏನಿದು ಪ್ರಕರಣ? ಈಗಲೂ ಕೂಡ ಸಾಲ ಮರುಪಾವತಿ ಮಾಡಲಿಲ್ಲ ಅಂದ್ರೆ ದೌರ್ಜನ್ಯಗಳು ಈ ಮಟ್ಟಕ್ಕೆ ಆಗತ್ತೆ ಅನ್ನೋದನ್ನ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಅಸಾಧ್ಯ. ಸೊ ಏನಿದು ಪ್ರಕರಣ, ಯಾವಾಗಾಗಿದ್ದು, ಪೊಲೀಸ್ನವ್ರ ಕ್ರಮ ಏನ್ ತಗೋತಾ ಇದ್ದಾರೆ?
ಎಸ್, ಏನು ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆ ಏನು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತವರು ಜಿಲ್ಲೆಯಲ್ಲಿ ಇಂತಹ ಘಟನೆ ಆಗಿದ್ದು ಅಮಾನವೀಯತೆ ಘಟನೆಗೆ ಕಾರಣವಾಗಿದೆ. ಯಾಕಂದ್ರೆ ಅಪ್ರಾಪ್ತ ಬಾಲಕಿಯನ್ನು ಏನು ಅವರ ಅತ್ತಿಗೆ ಮತ್ತು ತನ್ನ ಏನು ಅಪ್ರಾಪ್ತಿಯ ಏನು ಆರೋಗ್ಯ ಸರಿಯಿಲ್ಲದಾಗ ಸಾಲ ತೆಗೆದುಕೊಂಡಿದ್ರು. ಸಾಲಕ್ಕಾಗಿ ಏನು ಕೈಗಡ್ನ ಸಾಲ ತೆಗೆದುಕೊಂಡಿದ್ರು ವಾಪಸ್ ತೀರಿಸೋದಕ್ಕಾಗಿ ಏನು ಆ ಯುವಕ ಏನಿದ್ದಿದ್ದ ನನ್ನ ಮಗಳನ್ನು ಮದುವೆ ಮಾಡಿಕೊಡ್ಬೇಕಂತ ಪಟ್ಟು ಹಿಡಿದಾನೆ. ಒತ್ತಾಯಪೂರ್ವಕವಾಗಿ ಆಟೋದಲ್ಲಿ ಕರೆದುಕೊಂಡು ಹೋಗಿ ಮದುವೆ ಮಾಡುವಂತ ಕೆಲಸ ಮಾಡ್ತಾರೆ ಒತ್ತಾಯಪೂರ್ವಕವಾಗಿ. ಇದು ಸೆಪ್ಟೆಂಬರ್ ಏನು ಹದಿನೆಂಟರಂದು ಮದುವೆ ಮಾಡ್ತಾರೆ. ಹತ್ತೊಂಬ ಹದಿನೆಂಟರಂದು ಕರೆದುಕೊಂಡು ಹೋಗಿ ಹತ್ತೊಂಬತ್ತರಂದು ಮದುವೆ ಮಾಡ್ತಾರೆ. ಮದುವೆ ಮಾಡಿದ ತಕ್ಷಣ ಏನು ಕಿರುಕುಳ ಜಾಸ್ತಿಯಾಗಿ ಯುವತಿ ಏನು ಮನನೊಂದು ಏನು ಒಂದು ಠಾಣೆ ಮೆಟ್ಟಿಲಿರುವಂತ ಕೆಲಸ ಮಾಡ್ತಾಳೆ. ಏನು ಮೂರು ಮೂರು ತಿಂಗಳ ಬಳಿಕ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಮೂರು ತಿಂಗಳ ನಿರಂತರವಾಗಿ ಕಿರುಕುಳ ಕೊಡುವುದರಿಂದ ಯುವತಿ ಬೇಸತ್ತು ಏನೋ ಒಂದು ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗುತ್ತೆ. ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನು ಐವತ್ತು ಸಾವಿರ ಸಾಲ ಮರುಪಾವತಿ ಮಾಡದ ಕಾರಣಕ್ಕಾಗಿ ಏನು ಒಂದು ಒತ್ತಾಯಪೂರ್ವಕವಾಗಿ ಏನು ಯುವತಿಯನ್ನು ಮದುವೆ ಮಾಡ್ಬೇಕಂತ ಏನು ಆ ಯುವತಿಯ ಚಿಕ್ಕಪ್ಪನಿಗೆ ಮತ್ತು ಯುವತಿ ಚಿಕ್ಕಪ್ಪನಿಗೆ ಏನೋ ಒಂದು ಅವನು ಬ್ಲ್ಯಾಕ್ ಮೇಲ್ ಮಾಡಿ ಏನು ಸಾಲ ಸಾಲವನ್ನು ವಾಪಸ್ ಕೊಡದಿದ್ರೆ ನೀವು ಪರವಾಗಿಲ್ಲ, ನೀವು ಈ ಹುಡುಗಿಯನ್ನು ಮದುವೆ ಮಾಡಿ ಕೊಡಿ ಅಂತೇಳಿ ಪಟ್ಟು ಹಿಡಿದು ಆ ಮದುವೆ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡ್ಕೊಂಡಿದ್ದಾನೆ. ಮದುವೆ ಮಾಡಿ ನಿರಂತರ ಕಿರುಕುಳ ಕೊಟ್ಟಿದ್ದಾನೆ. ಈಗಾಗಲೇ ಏನು ಎಲ್ಲರ ಮೇಲೂ ಒಂದು ಪ್ರಕರಣ ದಾಖಲಾಗಿ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿ ಈಗಾಗಲೇ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ.
ಈಗ ಹದಿನೆಂಟನೇ ತಾರೀಕು ಕರ್ಕೊಂಡು ಹೋಗ್ತಾರೆ, ಹತ್ತೊಂಬತ್ತಕ್ಕೆ ಮದುವೆ ಮಾಡ್ಕೋತಾರೆ. ಆಮೇಲೆ ಆ ಬಾಲಕಿ ಗಂಡ ಅಂತ ಏನು ಕರೆಸ್ಕೊಳ್ತಾರೆ ವಿಶಾಲ್ ಢವಳಿ, ಇವ್ರ ಮನೇಲಿ ಇರಬೇಕಾಗತ್ತೆ. ಸೊ ಯಾವ ಸಂದರ್ಭದಲ್ಲಿ ಈ ಕಿರುಕುಳ ದೌರ್ಜನ್ಯದ ನಡುವೆ ಪೊಲೀಸ್ ಠಾಣೆ ಮೆಟ್ಟಿಲೇರೋದಕ್ಕೆ ಸಾಧ್ಯ ಆಯಿತು? ಆಕೆಗೆ ಯಾರು ಸಪೋರ್ಟ್ ಮಾಡಿದ್ರು ಅಂತ?
ಏನು ಈ ವಿಶಾಲ್ ಏನು ಏನು ಯುವಕ ಮದುವೆ ಮಾಡ್ಕೊಂಡು ಅಪ್ರಾಪ್ತೆ ಏನು ಮದುವೆ ಮಾಡ್ಕೊಂಡಿದ್ದ. ಅದೇ ಆ ಯುವತಿಯನ್ನು ಯಾವುದೇ ಕಾರಣಕ್ಕೆ ಮನೆ ಬಿಟ್ಟು ಕಳಿಸುವಂತ ಕೆಲಸ ಮಾಡಿರ್ಲಿಲ್ಲ. ಯುವತಿ ನೊಂದ್ಕೊಂಡು ಅವ್ರ ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಠಾಣೆ ಮೆಟ್ಟಿಲಿರುವಂತ ಕೆಲಸ ಮಾಡ್ತಾಳೆ. ಆ ಯುವತಿಗೆ ಯಾರು ಬೆಂಬಲ ಇರುವುದಿಲ್ಲ. ಠಾಣೆಯಲ್ಲಿ ನ್ಯಾಯ ಕೊಡಿಸುವಂತ ಒಂದು ಅಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ಯಾಕಂದ್ರೆ ಯುವತಿ ಮನನೊಂದು ಏನು ಒಂದು ಹದಿನೆಂಟು ಹದಿನೆಂಟು ವರ್ಷದ ಒಳಗಿನ ಯುವತಿ ಆಗಿರ್ತಾಳೆ. ಹೀಗಾಗಿ ಅವಳು ಅಪ್ರಾಪ್ತೆ ಆಗಿರುವುದರಿಂದ ಏನು ಈ ಪೊಲೀಸರು ಅವಳನ್ನು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಏನೋ ಪ್ರಕರಣ ದಾಖಲಿಸಿಕೊಳ್ತಾರೆ. ಪೊಲೀಸರು ನ್ಯಾಯ ಕೊಡುವಲ್ಲಿ ಯಶಸ್ವಿ ಆಗ್ತಾರೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಾಳಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.